ಹಾಯ್ ನಮಸ್ತೆ ಫ್ರೆಂಡ್ಸ್, ನಾನಿವತ್ತು ಸಾರಿಗೆ ಕುಚ್ಚು ಕಟ್ಟೋದನ್ನು ತೋರಿಸ್ತೀನಿ. ಸಿಂಪಲ್ಲಾಗಿ ಸಾರಿಯ ಬಟ್ಟೆಯಲ್ಲಿಯೇ ಕುಚ್ಚು ಕಟ್ಟಬಹುದು. ಒಂದು ರೂಪಾಯಿ ಖರ್ಚಿಲ್ಲದೇ saree ಕುಚ್ಚನ್ನು ರೆಡಿ ಮಾಡ್ಕೋಬಹುದು. ಇದಕ್ಕೆ ಯಾವುದೇ ರೀತಿಯ ಹೊರಗಡೆ ದಾರ ತಂದು ಹಾಕಬೇಕಂತಲೇ ಇಲ್ಲ. ಒಂದು ಸಾರಿ ತಂದು ಇಟ್ಕೊಂಡಿದ್ದೀನಿ. ಇದು ಏನು ಗೊತ್ತಾ, ಬ್ಲೌಸ್ ಒಂದು ಕಲರು, ಸಾರಿ ಒಂದು ಕಲರು, ಗ್ರೀನ್ ಕಲರಲ್ಲಿ ಇದೆ ಪಲ್ಲು. ಹಾಗೆ ಈ ರೀತಿ ಇರುತ್ತೆ ನೋಡಿ. ಸಾರಿಗೆ ಬಿಟ್ಟಿರ್ತಾರೆ, ಬಲೆ ರೀತಿ ಕೆಳಗಡೆ ಇರುತ್ತೆ ಅಲ್ವಾ. ಇದು ಒಂದು 7ರಿಂದ 8 ಇಂಚು ಉದ್ದ ಇರಬೇಕು, ಒಂದು 6 ಇಂಚಾದರೂ ಇರಬೇಕು, ಓಕೆನಾ. ಆ ರೀತಿ ಇದ್ದರೆ ಮಾತ್ರ ಕುಚ್ಚು ಕಟ್ಬೋದು. ಹಾಗೆ ಇದನ್ನು ನಾವು ಈಗ ದಾರ ರೆಡಿ ಮಾಡ್ಕೋಬೇಕಲ್ವ, ಈ ರೀತಿ ಕಟ್ ಮಾಡ್ಕೋಬೇಕು. ಅಂದರೆ 4-4 ಇಂಚಿಗೆ ಕಟ್ ಮಾಡ್ಕೋಬೇಕು. ಅಂದರೆ ನಮ್ಗೆ ಇದ್ರದ್ದು ದಾರ ಬೇಕು, ನಮಗೆ ಸಾರಿದೇ ದಾರದಿಂದ ಕಟ್ಟಬೇಕಲ್ವ. ಹಾಗಾಗಿ ದಾರ ರೆಡಿ ಇಟ್ಕೋಬೇಕು ಅಂದರೆ ನಾವು ದಾರವನ್ನು ತೆಗಿಬೇಕು ಈ ಸಾರಿಯಿಂದ. ಈ ರೀತಿ 4 ಇಂಚಿಗೆ ಅಥವಾ 5 ಇಂಚಿಗೆ ಹೇಗೆ ಕಟ್ ಮಾಡಿ ಇಟ್ಕೊಂಡಾಗ ದಾರವನ್ನು ನಿಧಾನವಾಗಿ ನಾವು ತೆಗಿಬೋದು. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಈ ರೀತಿಲಿ ನಾವು ನಾನಾ ಅಂದರೆ ಈ ರೀತಿ ಒಂದು ರೂಪಾಯಿ ಖರ್ಚಿಲ್ಲದೇ ನಾವು ಸಾರಿ ಬಟ್ಟೆಯಿಂದಲೇ ಕುಚ್ಚು ಕಟ್ಟೋದಿದ್ದರೆ ನಾನಾ ರೀತಿಲೂ ಕೂಡ ಕುಚ್ಚನ್ನು ಕಟ್ಬೋದು. ನಾನು ತೋರಿಸ್ತೀನಿ. ನಾನು ಇದರಲ್ಲಿ 2 ರೀತಿ ಮಾಡಿದ್ದೀನಿ ಇವತ್ತು. ನಿಮ್ಗೆ ಯಾವ್ದು ಇಷ್ಟ ಅದನ್ನು ಮಾಡ್ಕೋಬೋದು. ನೋಡಿ, ಈ ರೀತಿ 4 ಇಂಚಿಗೆ ಅಥವಾ 5 ಇಂಚಿಗೆ ಕಟ್ ಮಾಡಿಕೊಂಡ್ರೆ ದಾರವನ್ನು ನಿಧಾನವಾಗಿ ನಾವು ತೆಗಿಬೋದು. ಅಂದರೆ ಇಲ್ಲಿ ನಮಗೆ ಉದ್ದದಲ್ಲಿ ದಾರ ಬೇಕು, ಓಕೆನಾ. ಅಡ್ಡದಲ್ಲಿ ನಮಗೆ ದಾರ ಬೇಡ. ಹಾಗಾಗಿ ಅದು ನಿಧಾನವಾಗಿ ದಾರ ಬರುತ್ತೆ. ಅಡ್ಡದಲ್ಲಿರೋ ದಾರವನ್ನು ತೆಗಿಬೇಕಲ್ವಾ, ತೆಗಿಬಹುದು. ನೋಡಿ, ಹೀಗೆ ಎಳೆದಾಗ ನಾವು ಆ ಕಡೆ ಈ ಕಡೆ ಕಟ್ ಮಾಡ್ಕೊಂಡಿದ್ದೀವಿ ಅಲ್ವಾ, ಹೀಗೆ ಸ್ವಲ್ಪ ಸ್ವಲ್ಪ ಎಳೀತಾ ಹೋದಾಗ ಅದು ಬಂದು ಬಿಡತ್ತೆ. ನಮ್ಗೆ ಉದ್ದ ದಾರ ಅಷ್ಟೇ ಉಳ್ಕೊಬಿಡತ್ತೆ, ಓಕೆನಾ. ನಿಧಾನವಾಗಿ ತೆಗಿಬೇಕು, ಯಾಕಂದರೆ ಅಲ್ಲಿ ಯಾವುದೇ ದಾರ ಕಟ್ಟಾಗಬಾರ್ದು. ನೋಡಿ, ಹೀಗೆ 4-4 ಇಂಚು ಈ ರೀತಿ ಕಟ್ ಮಾಡಿದಾಗ ಅದು ನಿಧಾನವಾಗಿ ಒಂದು ಸೂಜಿ ತಗೊಂಡು ಅದರ ಸಹಾಯದಿಂದನೂ ತೆಗಿಬಹುದು, ಬೇಕಾಗತ್ತೆ. ನಾನೆಲ್ಲ ತೆಕ್ಕೊಂಡೆ ಈಗ ಒಂದು ಸಲ. ಹಾಗೆ ಕೆಲವೊಂದು ಸಲ ಏನಾಗುತ್ತೆ ಗೊತ್ತಾ, ತುಂಬ ಗಟ್ಟಿ ಬಟ್ಟೆ ಇರುತ್ತೆ. ಆ ಗಟ್ಟಿ ಬಟ್ಟೆ ಇದ್ದಾಗ ಇದು ತೆಗೆಯೋದು ಸ್ವಲ್ಪ ಅಂದರೆ ಕಟ್ಟಾಗೋ ಚಾನ್ಸಸ್ ಇರುತ್ತಲ್ವ, ನೋಡಿ ಮಾಡಬೇಕು. ಆವಾಗ ನಾವು ಸೂಜಿಯನ್ನು ಬಳಸಲೇಬೇಕು. ಸೂಜಿಯಿಂದ ಹೇಗೆ ಚುಚ್ಚಿ ಎಳೆಸ್ದಾಗದು ಹೊರಗಡೆ ಬಂದು ಬಿಡತ್ತೆ, ತೆಗಿಬೋದು ಆರಾಮು, ಓಕೆನಾ. ಕೆಲವೊಂದು ಈ ರೀತಿ ಗಟ್ಟಿ ಇರಲ್ಲ, ಹಾಗೆ ಸುಮ್ಮನೆ ತೆಗಿಬೋದು, ಹಾಗೆ ಇರುತ್ತೆ. ಆಯಿತು, ನಾನು ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಈಗ ಇದೇನು ಗೊತ್ತಾ, ಒಂದು 6 ಇಂಚು ಉದ್ದಾದರೂ ಇರಲೇಬೇಕು, ಅಂದರೆ ನೀಟಾಗಿ ಬರುತ್ತೆ. ನಾನೆಲ್ಲ ದಾರ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅಡ್ಡದಲ್ಲಿ ಬಂದಿರೋ ದಾರವನ್ನು ತೆಗೆದಿದ್ದೀನಿ, ಉದ್ದದಲ್ಲಿರುವಂತಹ ದಾರವನ್ನು ಇಟ್ಕೊಂಡಿದ್ದೀನಿ. ಆವಾಗ ಅದು ನಾವು ಅದನ್ನು ಈಗ ಸರಿಯಾದ ಅಳತೆಯಲ್ಲಿ ಒಂದು ಸಲ ಕಟ್ ಮಾಡ್ಕೋಬೇಕಾಗತ್ತೆ ಉದ್ದದಲ್ಲಿರೋದನ್ನು. ಅಂದರೆ ಉದ್ದ ಗಿಡ್ಡ ಎಲ್ಲ ಆಗಿರಬಾರ್ದು, ಆ ರೀತಿ ಸ್ಟ್ರೇಟಾಗಿ ಇಟ್ಕೊಂಡು ಕಟ್ ಮಾಡ್ಕೋಬೇಕು. ಅಂದರೆ ಸ್ವಲ್ಪ ಉದ್ದ ಗಿಡ ಬಂದಿರುತ್ತೆ ಅಲ್ವಾ, ಹಾಗಾಗಿ. ಯಾಕಂದರೆ ನಾವು ಕುಚ್ಚನ್ನು ಕಟ್ಟಿದಾಗ ಅದು ನೀಟಾಗಿ ಕಾಣುತ್ತೆ, ತುಂಬ ಚೆಂದ ಕಾಣುತ್ತೆ. ಹೀಗೆ ನಮಗೆ ಯಾವ ರೀತಿ ಸಾರಿಯ ಅಂದರೆ ಪಲ್ಲು ಹೇಗಿದೆ ನೋಡಿ, ಆ ಕಲರಲ್ಲೇ ಬರುತ್ತೆ. ನಿಮಗೇನಾದರೂ ಹೊರಗಡೆಯಿಂದ ದಾರನೂ ಇದಕ್ಕೂ ಕೂಡ ಹಾಕಿ ಕುಚ್ಚನ್ನು ಕಟ್ಬೋದು. ಈ ದಾರ ಮತ್ತು ಹೊರಗಡೆ ದಾರ ಎರಡು ದಾರ ಸೇರಿಸಿ ಡಬಲ್ ಕಲರ್ ಹಾಕಿಯೂ ಕೂಡ ಕುಚ್ಚನ್ನು ಕಟ್ಬೋದು, ಚೆನ್ನಾಗಿರುತ್ತೆ. ಹೇಗೆ ಬೇಕು ಹಾಗೆ ಕಟ್ಬೋದು, ನಾನಾ ರೀತಿಯಲ್ಲಿ ಕುಚ್ಚನ್ನು ಕಟ್ಬೋದು. ಅದರಲ್ಲೂ 1 ರೂಪಾಯಿ ಖರ್ಚಿಲ್ದೇ ನಾವು ಕುಚ್ಚು ಕಟ್ತೀವಿ ಅಂದರೆ ಖುಷಿ ಅಲ್ವಾ, ಯಾರಿಗೆ ಇಷ್ಟ ಇಲ್ಲ? 1 ರೂಪಾಯಿ ಖರ್ಚಿಲ್ದೇ ಆಗಿಬಿಡತ್ತೆ. ಎಷ್ಟು ಚೆಂದ ಕಾಣುತ್ತೆ ಗೊತ್ತಾ, ನಾನು ತೋರಿಸ್ತೀನಿ ನಿಮಗೆ. ಎರಡು ರೀತಿಯಲ್ಲಿ ನಾವು ಕಟ್ಬೋದು ನೋಡಿ. ಎಲ್ಲ ಸರಿ ಅಳತೆಯಲ್ಲಿ ಇಟ್ಕೋಬೇಕು. ಸರಿ ಅಳತೆ ಆಯಿತಲ್ವ. ನಂತರ ಈಗ ಸೈಡಿಂದ ಸ್ವಲ್ಪ ಗಂಟು ಹಾಕ್ಕೋಬೇಕು. ಅಂದರೆ ಅದು ಜರಿ ಬಟ್ಟೆ ಇದೆ ಅಲ್ವಾ, ಹಾಗಾಗಿ ಸ್ವಲ್ಪ ಗಂಟು ಹಾಕಿ ಇಟ್ಕೋಬೇಕು. ಈ ರೀತಿ ಮಾಡಬೇಕು ನೋಡಿ, ನಾನು ಮಾಡ್ತಾಯಿದ್ದೀನಿ, ನೀಟಾಗಿ ತೋರಿಸ್ತೀನಿ ನಿಮಗೆ ನೋಡಿ. ಈ ರೀತಿ ಸ್ವಲ್ಪ ಸ್ವಲ್ಪನೇ ತಗೊಂಡು ದಾರವನ್ನು ಗಂಟು ಹಾಕ್ಕೋಬೇಕು. ಹಾಗೆ ಸುಮ್ಮನೆ ಕೈ ಬೆರಳಿಂದ ತಿರುಗಿಸಿ ಈ ರೀತಿ ಗಂಟು ಹಾಕ್ಬಿಟ್ರೆ ಗಂಟಾಗಿಬಿಡತ್ತೆ ಅದು. ಒಂದು ಸಲ ಗಂಟು ಹಾಕ್ಬಿಟ್ರೆ ಅದು ಕುತ್ಕೊಬಿಡತ್ತೆ, ಗಟ್ಟಿ ಆಗತ್ತೆ. ತುಂಬ ಹತ್ರ ಹತ್ರ ಮಾಡಬಾರ್ದು, ಸ್ವಲ್ಪ ಲೂಸ್ ಬಿಟ್ಟು ಮಾಡಬೇಕು. ಲೂಸಾಗಿ ಇರಬೇಕು, ಅಂದರೆ ನಿಂತ್ಕೋಬೇಕಲ್ವ, ನೋಡಿ ಮಾಡಬೇಕು, ಓಕೆನಾ? ನೋಡಿ ಹೀಗೆ ಎಲ್ಲ ದಾರ ತೆಕ್ಕೊಂಡಾಗ ನಂತರ ಈ ರೀತಿ ಸ್ವಲ್ಪ ಸ್ವಲ್ಪ ತಕ್ಕೊಂಡು ಹೀಗೆ ಸುಮ್ಮನೆ ಗಂಟನ್ನು ಹಾಕಬೇಕು. ಇದು ಒಂದು ರೀತಿ ಡಿಸೈನು. ಹಾಗೆಯೇ ಹೀಗೆ ಗಂಟು ಹಾಕಿ ಬಿಟ್ಟು ಬಿಟ್ಟರೆ ಅದು ಒಂದು ರೀತಿ ಕುಚ್ಚಾಗತ್ತೆ. ಅದರಲ್ಲೂ ಕೆಲವೊಂದು ಬಟ್ಟೆ ಇರುತ್ತೆ ನೋಡಿ, ಕಾಟನ್ ಬಟ್ಟೆ, ಅದಕ್ಕೆ ಈ ರೀತಿ ಮಾಡಿದಾಗ ಅದು ಇನ್ನೂ ಚೆಂದ ಕಾಣುತ್ತೆ.
ಇದು ಒಂದು ರೀತಿ ಆಯ್ತಲ್ವಾ? ಹೀಗೆ ಸಿಂಪಲಾಗಿ ಹೀಗೆ ಗಂಟು ಹಾಕಿ ಬಿಟ್ಟು ಬಿಟ್ಟರೆ ಮುಗೀತು ಒಂದು ಕೆಲಸ. ಇದು ಚೆಂದ ಕಾಣುತ್ತೆ ನೋಡಿ. ನಂತರ ಏನು ಮಾಡಬೇಕು ಗೊತ್ತಾ? ಇನ್ನೊಂದು ಥರ ತೋರಿಸ್ತೀನಿ ನಾನು. ನಾನಿಲ್ಲಿ ಮಾಡಿದ್ದೀನಿ ನೋಡಿ. ಅದು ಹಾಗೆ ಗಂಟು ಬಿಟ್ಟಾಗ ಆ ರೀತಿ ಆಗುತ್ತಲ್ವ? ನಂತರ ಅದು ಉದ್ದ ಅಷ್ಟೇ ಇಟ್ಕೋಬೇಕು, ಇಲ್ಲಾಂದರೆ ಗಿಡ್ಡ ಇಟ್ಕೊಂಡ್ರೆ ಅಂದರೆ ಬಿಟ್ಕೊಬಿಡತ್ತೆ. ಉದ್ದನೇ ಇಟ್ಟು ಬಿಡಬೇಕು, ಆಯಿತಾ? ನೋಡಿ, ಈಗ ನಾನು ಆ ಕಡೆದು ಸ್ವಲ್ಪ ಈ ಕಡೆದು ಸ್ವಲ್ಪ ತಕ್ಕೊಂಡು ನಂತರ ಗಂಟು ಹಾಕಬೇಕು. ಇನ್ನೊಂದು ಡಿಸೈನ್ ಮಾಡೋದಿದ್ರೆ ಒಂದು ಡಿಸೈನಲ್ಲಿ ಹಾಗೆ ಸಾದಾ ಸೀದಾ ಆಯ್ತಲ್ವಾ? ಇನ್ನೊಂದು ಡಿಸೈನ್ ಮಾಡಬೇಕು ಅಂದರೆ ಇದೇ ರೀತಿ ಮಾಡಿಕೊಂಡು ಆ ಕಡೆದು ಸ್ವಲ್ಪ ಈ ಕಡೆದು ಸ್ವಲ್ಪ, ಎರಡು ಸ್ವಲ್ಪ ಸ್ವಲ್ಪ ತಕ್ಕೊಂಡು ಸ್ವಲ್ಪ ಸ್ವಲ್ಪ ತಕ್ಕೊಂಡು ಮಾಡಬೇಕು. ನೋಡಿ, ಈ ರೀತಿ ಬಂತು. ಎಷ್ಟು ಚೆಂದ ಬಂತಲ್ವಾ? ನೋಡಿ, ಮೇಲುಗಡೆ ಒಂದು ರೀತಿ ಮಾಡಿರೋದು, ನಂತರ ಕೆಳಗಡೆ ಆ ಕಡೆದು ಈ ಕಡೆದು ಸ್ವಲ್ಪ ತಕ್ಕೊಂಡು ಗಂಟಾಕಬೇಕು. ನಂತರ ಮತ್ತೆ ಉದ್ದ ಗಿಡ್ಡ ಎಷ್ಟು ಏನಾಗಿದೆ ಅಂತ ಸ್ಟ್ರೇಟಾಗಿ ಇಟ್ಕೊಂಡು ಉದ್ದ ಗಿಡ್ಡ ಇದ್ದರೆ ಅದನ್ನು ಸರಿಯಾಗಿ ಕಟ್ ಮಾಡಬೇಕು. ಎಷ್ಟು ಚೆಂದ ಆಗತ್ತೆ ಗೊತ್ತಾ? ತುಂಬಾ ಸಿಂಪಲಾಗಿ ಸಿಂಪಲಾದ ಕುಚ್ಚು ರೆಡಿಯಾಗುತ್ತೆ. ನಾವು ಹೀಗೆ ಮನೆಯಲ್ಲಿ ಟೈಮ್ ಇದ್ದಾಗ ಮಾಡ್ಬೋದು, ನಾನಾ ರೀತಿಲೂ ಮಾಡ್ಬೋದು. ನೋಡಿ, ಈ ರೀತಿ ಆಯಿತು. ನಂತರ ಇನ್ನೊಂದು ಹೇಳ್ಕೊಡ್ತೀನಿ, ಇದನ್ನು ಯಾವ ರೀತಿ ಸಾರಿಯೊಳಗೆ ಇಡಬೇಕು ಅಂತ. ಹಾಗೆ ಸುಮ್ಮನೆ ನಾವು ಹೀಗೆ ಸುಮ್ಮನೆ ಫೋಲ್ಡ್ ಮಾಡಿ ಸಾರಿ ಇಟ್ಟರೆ ಏನಾಗುತ್ತೆ, ಆ ಕಡೆ ಈ ಕಡೆ ಆಗಿ ಅದೆಲ್ಲ ಅಲ್ಲಿ ಎಲ್ಲಾದರೂ ಸ್ವಲ್ಪ ತಾಗಿದರೆ ಆಯಿತು, ಎಳ್ಕೊಂಡು ಬರುತ್ತೆ ಅಲ್ವಾ? ಅದಕ್ಕೆ ಅದನ್ನು ಯಾವ ರೀತಿ ಸರಿಯಾಗಿ ಫೋಲ್ಡ್ ಮಾಡಬೇಕು ಅಂತ ತಿಳಿಸ್ತೀನಿ, ಆಯಿತಾ? ನಾವು ಸಾರಿ ಫೋಲ್ಡ್ ಮಾಡ್ತೀವಿ ಅಲ್ವಾ, ಸರಿಯಾಗಿ ಸ್ಟ್ರೇಟಾಗಿ ಹಿಡಿದು ಮಾಡಬಾರ್ದು, ಅಂದರೆ ಹೊರಗಡೆ ಬಿಟ್ಟು ಮಾಡಬಾರ್ದು. ಈ ರೀತಿ ಸಾರಿಯ ಒಳಗಡೆನೇ ಅದು ಕೂತ್ಕೋಬೇಕು. ಅಂದರೆ ಒಂದು ಸಾರಿ ಬಂತಲ್ವ, ಸಾರಿಯ ಒಳಗಡೆ ನೋಡಿ ಹೀಗೆ ಈ ರೀತಿ ಕೂತ್ಕೊಂಡು ಇರಬೇಕು. ಹಾಗಿಟ್ಟು ನಾವು ಸಾರಿಯನ್ನು ಫೋಲ್ಡ್ ಮಾಡಬೇಕು. ಆವಾಗ ಏನಾಗುತ್ತೆ ಗೊತ್ತಾ, ತುಂಬ ಚೆನ್ನಾಗಿರುತ್ತೆ. Thank you, video ನೋಡಿದ್ದಕ್ಕೆ ಧನ್ಯವಾದಗಳು. ಈ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗಿರಬಹುದು. Thank you, bye.